ಶಿವಣ್ಣ ನಿಮಗೆ ಸ್ಪೆಷಲ್ ನಮಸ್ಕಾರ ಅಲ್ಲ ಶಿವಣೆ ಯಾಕಂದರೆ ಸ್ಟಾರ್ಟಿಂಗಿಂದ ನಮಗೆ ಬೆನ್ನೆಲುಬಾಗಿದ್ರಿ ನೀವು ನಾನು ಪೂಜೆ ದಿನನೂ ಅದೇ ಹೇಳಿದ್ದೀನಿ ಇವಾಗ ಹೇಳಿದ್ದೀನಿ ಫಸ್ಟು ಆಮೇಲೆ ಬರ್ತೀನಿ ಸರ್ ನಿಮ್ಮ ಹತ್ರ ಅವತ್ತು ಶುಭ ಇದೆ ಸ್ವಲ್ಪ ಇದೆ ಸರ್ ಬರ್ತೀನಿ ಸ್ವಲ್ಪ ಅಷ್ಟ ಇಲ್ಲ ಇಲ್ಲ ಈ ಫಿಲಮ್ಮು ಫಸ್ಟು ನಮಗೆ ಅರ್ಜುನ್ ಜನ ಸರ್ ತೋರಿಸ್ರು ಅಂದರೆ ಆನಿಮೇಷನ್ ಪಿಚ್ಚರು ಅವರು ಎರಡೂವರೆ ಅವರ್ ಪಿಚ್ಚರ್ ಫಸ್ಟೇ ತೋದರು ಸರ್ ಒಂದು ಸ್ಟೋರಿ ಐತಾಣ ಅಂತ ಹೇಳಿದ್ರು ನಾನು ಫುಲ್ ಪಿಚ್ಚರ್ ಮಾಡ್ಕೊಬಂದು ನಿಮ್ಗೆ ತೋರಿಸಲಾಣ ಅಂದರು ತೋರಿಸಿ ಸರ್ ಅಂದ್ರೆ ಆ ಎರಡುವರೆ ಅವರು ನಾವು ಕೂತ್ಕೊಂಡು ನೋಡಿದ್ರೆ ಅಷ್ಟು ಇಂಟ್ರೆಸ್ಟ್ ಆಗಿತ್ತು ಇಂಟ್ರೆಸ್ಟ್ ಆಗಿತ್ತು ಎಲ್ಲರೂ ಹೇಳಿದರು ಆವಾಗ ನನಗೆ ಅವರು ಇವರು ಹೇಳಿದ್ರು ಯಾಕಪ್ಪ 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 ಅಂತ ಹೇಳಿದ್ರು ಸರ್ ನಿಮ್ಮ ಬಗ್ಗೆ ನಾನು ಹೇಳ್ತಾಯಿದ್ದೆ ಹೇಳಿರೋದು ಹೇಳ್ತಾ ಇದ್ದೀನಿ ನಿಜನೇ ಅದು ಜನ ಅಂತ ಎಲ್ಲರೂ ಏನಪ್ಪ ಅರ್ಜುನ್ ಜನ ಮೇಲೆ ಇಷ್ಟೊಂದು ದುಡ್ಡಾಗ್ತಾ ಇದೆಯಾ ಹೊಸ ಡೈರೆಕ್ಟ್ರು ಅವ್ರಿಗೆ ಹೆಂಗೆ ಅಂತ ಆ ಆನಿಮೇಷನ್ ಪಿಕ್ಚರಲ್ಲಿ ಆ ಡೈಲಾಗ್ಗಳಾಗಲಿ ಆ ಸಂಭಾಷಣೆ ಆಗಲಿ ಹೆಂಗಿತ್ತು ಹೇಳಿದ್ರೆ ನಮ್ಗೆ ತುಂಬ ಹೆಂಗೆ ಅಂದರೆ ಇದು ಹೆಚ್ಚು ಕಮ್ಮಿ ನಾವು ರಾಜ್ಕುಮಾರ್ ಪಿಕ್ಚರ್ ನೋಡ್ದಂಗೆ ಇತ್ತು ಆ ಸಂಭಾಷಣೆ ನನಗೆ ಗೊತ್ತಿದ್ದೆ ಹೆಂಗೆ ಒಂದು ಪು ಅಷ್ಟೇ ಇವಾಗ ಬರೋಗೂ ನಮ್ಮ ಪಿಚ್ಚರಲ್ಲಿ ತುಂಬ ಅಜಗಜಾಂತರ ಇದೆ ನಂಗೆ ತುಂಬ ಇಷ್ಟ ಆಯಿತು ಆಯಿತು ಸರ್ ಮಾಡೋಣ ಅಂತೇಳ್ವಿ ಪಿಕ್ಚರ್ ಸ್ಟಾರ್ಟ್ ಆಗೋ ತನಕ ನಂಗೆ ಭಯನೇ ಇತ್ತು ಮಾಡೋಣ ಅಂತೇಳಿದ್ವಿ ಪೂಜೆ ಮಾಡಿದ್ವಿ ಎಲ್ಲ ಮಾಡಿದ್ವಿ ನಮ್ಮ ಪೂಜೆಗೆ ಶಿವಣ್ಣ ಬಂದರು ನಮ್ಗೆ ಸ್ವಲ್ಪ ಧೈರ್ಯ ಬಂತು ಆಮೇಲೆ ಮೈಸೂರಲ್ಲಿ ಶೂಟಿಂಗ್ ಮಾಡಿಬಿಟ್ಟು ನಂಗೆ ದಿನ ಶೂಟಿಂಗ್ ಮಾಡಿದ್ರೆ ಎಷ್ಟು ಶೂಟಿಂಗ್ ಮಾಡ್ತಾರೋ ಅಷ್ಟು ಸೀನ್ ಕಳಿಸೋರು ಇನ್ಕ್ಲೂಡಿಂಗ್ ಡೈಲಾಗು ಮ್ಯೂಸಿಕ್ಕು ನನಗೆ ಆವಾಗ ಕಾನ್ಫಿಡೆಂಟ್ ಬಂತು ಓ ಸರ್ ಇನ್ನಂತ ಆವತ್ತಿಂದ ಅವ್ರು ಏನು ಹೇಳಿದ್ರು ಅದು ನಾನು ಕೊಡ್ತಾಯಿದ್ದೀನಿ ನ ಏನು ಹೇಳಿದ್ರು ಅದು ಯಾಕೆಂದರೆ ಮನ್ಸಿನ್ಗೆ ಒಬ್ಬರ ಮೇಲೆ ಕಾನ್ಫಿಡೆಂಟ್ ಬರಬೇಕು ಎಷ್ಟೇ ಮಾತಾಡ್ರೂ ಆದ್ರೂ ನಾವು ಒಳಗಡೆ ಇರುತ್ತೆ ಅದು ಹೇಳಿ ಕೆಲವರು ಹೇಳ್ತಾರೆ ಕೆಲವರು ಹೇಳ್ಕೊಳಲ್ಲ ನಾನು ಖಂಡಿತ ಹೇಳ್ತೀನಿ ಫಸ್ಟ್ ಮೈಸೂರಲ್ಲಿ ಹತ್ತು ದಿವಸ ಶೂಟಿಂಗ್ ಮಾಡೋ ತನಕ ನಂಗೆ ದಿಗ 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 ಅಂತಲೇ ಇತ್ತು ಎಲ್ಲರೂ ಮಾತಾಡೋದು ಆವಾಗ ಕಳಿಸ್ರು ಒಂದೊಂದು ಸೀನು ಕಳಿಸಿದಾಗ ಆವಾಗ ಓಹ್ ಪರವಾಗಿಲ್ಲ ಇವರು ನಮ್ಮ ಡೈರೆಕ್ಟ್ರಿಗೆಲ್ಲ ಡೈರೆಕ್ಟ್ರು ಅಂತ ಹೇಳ್ಬಿಟ್ಟು ಒಂದು ಕಾನ್ಫಿಡೆಂಟ್ ಆ ಸೀನುಗಳು ಅದೆಲ್ಲ ಏನಂದರೆ ಹೆಂಗೆ ತೆಗಿತಾ ಇದೆ ಅಂದರೆ ಇದೊಂಥರ ಆ ಪಿಕ್ಚರ್ ನಾವು ಅದು ನನಗೆ ಹೇಳೋಕ್ಕೆ ಬರತ್ತ ಇಲ್ಲ ಕರೆಕ್ಟಾಗಿ ಆ ಥರ ಇತ್ತು ಸೀನುಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಫಿಲಮ್ ನಾನು ಮೊನ್ನೆ ಯಾವುದೋ ಇಂಟ್ರೋಲೂ ನಾನು ಹೇಳಿದೆ ನನಗೆ ಅದಂತ ಇದು ಕರ್ನಾಟಕ ಅಲ್ಲ ನಮ್ಮ ಇಂಡಿಯಾ ತಿರುಗಿ ನೋಡುತ್ತೆ ಅಂತ ನನ್ನ ಭಾವನೆ ನನ್ನ ಅಂತಂತ ಹೇಳ್ತಾ ಇಲ್ಲ ಖಂಡಿತ ನನ್ನ ಪಿಚ್ಚರ್ ಅಂತ ಇಲ್ಲ ನಾನು ಒಂದು ಪ್ರೇಕ್ಷಣ ಆಗಿ ಪಿಚ್ಚರ್ ನೋಡಿ ನಾನು ಹೇಳ್ತಾ ಇದ್ದೀನಿ ಅಂದರೆ ಎಷ್ಟು ಆ ಮಗುನ ಮುದ್ದಾಗಿ ಸಾಕಿದ್ದಾರೆ ಅಂತೇಳಿದ್ರೆ ನನಗೆ ಅಂತೇಳ್ಬಿಟ್ಟು ನಾವೇನಪ್ಪ ಅಂತ ಹೇಳಿದ್ರೆ ಇವಾಗ ಮಧ್ಯಾಹ್ನ ಊಟ ಹಾಕಿದ್ರೆ ಸಾರು ಊಟ ಹಾಕಲಿಲ್ಲ ಅಂದರೆ ಆ ಮಗು ಏನಾಗತ್ತೆ ಹೇಳ್ಬಿಟ್ಟು ಅಷ್ಟು ಟೈಮ್ ಕರೆಕ್ಟಾಗಿ ಕೊಟ್ಟಿದ್ದೀವಿ ಮಕ್ಕಳು ಸಾಕ್ದಂಗೆ ಸಾಕಿದ್ದಾರೆ ಅವರು ಆ ಸ್ಟೋರಿನ ಇದು ತುಂಬ ಬಂದಿದೆ ಯಾಕಂದರೆ ಪಿಚ್ಚರ್ ಫುಲ್ಲು ನಾನೇ ನೋಡಿರೋದು ಅವರು ನೋಡಿದ್ರೋ ಇಲ್ಲೋ ಫುಲ್ಲು ಫಿಲಮ್ ನಾನೇ ನೋಡಿರೋದು ಈ ಫುಲ್ ಫಿಲಮು ನಾನು ದಿನ ಸೀನ್ ಟು ಸೀನು ಸೀನ್ ಟು ಸೀನ್ ಸಾಯಂಕಾಲ ಎಂಟೂವರೆ ಒಂಬತ್ತು ಗಂಟೆಗೆ ನಾನು ಬಂದ್ಬಿಡೋದು ನಾನು ನೋಡೋದು ಸರ್ ಏನು ಸರ್ ಇದು ಅಂದರೆ ಅಣ್ಣ ನಾಳೆ ಸ್ವಲ್ಪ ಚೇಂಜ್ ಮಾಡ್ತೀನಿ ನಾನು ಅವ್ರ ಮ್ಯೂಸಿಕ್ಕು ಅಷ್ಟು ಅದ್ಭುತವಾಗಿ ಬಂದಿದೆ ಇದು ಇದರಲ್ಲಿ ನನಗೆ ಮೈನು ಈ ಸ್ಟೋರಿ ನೋಡಿದ್ರೆ ಇವಾಗ ಫಸ್ಟು ಶಿವಣ್ಣ ಬಂದರು ಆಮೇಲೆ ಸರ್ ಉಪೇಂದ್ರ ಸರ್ ಬಂದರು ಉಪೇಂದ್ರ ಸರ್ ಬರೋ ಎಂಟ್ರಿ ನಾವು ಇದುವರೆಗೂ ನೀವು ನೋಡಿರಲ್ಲ ಯಾಕೆಂದರೆ ಅವ್ರ ಪಿಚ್ಚರಲ್ಲಿ ಇನ್ನೂ ಜೋರಾಗಿರತ್ತೆ ನಮ್ಮ ಪಿಚ್ಚರಲ್ಲಿ ಇದುವರೆಗೂ ನೋಡಿರಲ್ಲ ನಿಮ್ಮ ಸರ್ ನಿಮ್ಮ ಇದು ಆ ಥರ ಆ ಥರ ತೋರಿಸಿದ್ದಾರೆ ಅಣ್ಣವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಮತ್ತು ನಮ್ಮ ರಾಜ್ಬಿ ಶೆಟ್ಟಿ ಅಷ್ಟೇ ಏನು ನಗ್ನಗ್ತಾ ಮಾಡಿದ್ದಾರೆ ಅಂದರೆ ಇವಾಗ ಅವರು ಆ್ಯಕ್ಟಿಂಗ್ ನೋಡ್ತಾಯಿದ್ರು ಲೀಲಾಜವಾಗಿ ಮಾಡಿದ್ದಾರೆ ನ್ಯಾಚುರಲಾಗಿ ಮಾಡಿದ್ದಾರೆ ಒಂದು ಮನೆಯಲ್ಲಿ ಒಂದು ಸ್ಟೋರಿ ನೀ ಒಂದು ಹಾಸ್ಪಿಟ್ಲಿಗೆ ಹೋಗ್ಬಿಟ್ರೆ ಒಂದು ಏನು ಅದರಲ್ಲಿ ಬಾಧೆ ಹೆಂಗಿದೆ ಒಂದು ಒಂದು ಹಾಸ್ಪಿಟ್ಲ್ ನಾವು ಹೋಗ್ತೀವಿ ಅಂತೇಳಿದ್ರೆ ಅಲ್ಲೇ ಗೊತ್ತಾಗೋದು ಏನು ಏನಿದೆಯಾ ಅಂತ ದುಡ್ಡಿನ ಬೆಲೆ ಅಲ್ಲೇ ಗೊತ್ತಾಗೋದು ಇಲ್ಲ ಸರ್ ಆ ಆ ಇದು ಅವ್ರಲ್ಲಿ ಗೊತ್ತಾಗತ್ತೆ ಸೀನ್ ಟು ಸೀನ್ ತೋರಿಸಿರೋದು ಇಲ್ಲಿ ಹೇಳ್ತಾ ಇಲ್ಲ ಆತರ ಆ ಖುಷಿಗೆ ನಾವು ಮಾತಾಡ್ತಾ ಇದೀವಿ ಸ್ವಲ್ಪ ಪಿಕ್ಚರ್ ಸ್ಟೋರಿ ಅಂತೂ ಹೇಳಲ್ಲ ನಾನು ಅಂದ ತದ್ದುರಿ ಇರತ್ತೆ ಅದಂತ ನೀವು ಅಂತ ನೀವು ನೋಡಿ ಫಿಲಮ್ ನೋಡಿ ನಾನು ಜಾಸ್ತಿ ಮಾತಾಡೋಲ್ಲ ಯಾಕಂದರೆ ನಾನು ಫಿಲಮ್ ರಿಲೀಸ್ ಆದಮೇಲೆ ನಾನು ಮಾತಾಡೋಣ ಅಂದ್ಕೊಂಡಿದ್ದೆ ಆದ್ರೂ ಇವ್ರು ಮೂರು ಜನ ಮುಂದೆ ಸ್ವಲ್ಪ ಮಾತಾಡಬೇಕು ಅಂತ ಮಾತಾಡ್ತಾ ಇದ್ದೀನಿ ದೊಡ್ಡ ದೊಡ್ಡವ್ರ ಮುಂದೆ ಬಟ್ ನೀವು ಫಿಲಮ್ ಮೇಲೆ ಆಮೇಲೆ ಹೆಂಗೆ ಅಂತ ಆಮೇಲೆ ನಾನು ಮಾತಾಡ್ತೀನಿ ನಾನು ಮಾ ಫಿಲಮ್ ಎಲ್ಲ ನೀವು ನೋಡಿ ದಯವಿಟ್ಟು ನಿಮ್ಗೆ ಸಹಕಾರ ಎಲ್ಲ ಬೇಕು ಇಲ್ಲಿ ಬಂದಿರೋರೆಲ್ಲ ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಗೆ ತುಂಬಾ ಬೇಕು ತುಂಬಾ ಪ್ರಯತ್ನ ಪಟ್ಟಿದೀವಿ ಎಲ್ಲರೂ ತುಂಬಾ ಕಷ್ಟಪಟ್ಟಿದ್ದೀವಿ ದಯವಿಟ್ಟು ನಿಮ್ಮ ಸಹಕಾರ ಕೊಡಿ ಇದು ನಮ್ಮ ಇಂಡಿಯಾ ಲೆವೆಲ್ ಅಂತ ನಾನಿದ್ದೀನಿ ನಿಮ್ಮ ಸಹಕಾರ ಇದ್ರೆ ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಬಹುದು ಅನ್ಕೋತೀನಿ ದಯವಿಟ್ಟು ನಿಮ್ಮ ಸಪೋರ್ಟ್ ಕೊಡಿ ಥ್ಯಾಂಕ್ ಯು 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 ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಡಾಟಾ ಪ್ಲೇ ನಂಬರ್ ಒಂದು ನಾಲ್ಕು ಜಿಯೋ ಟಿವಿ ಒಂದು ಡಿಜಿಟಲ್ ನಂಬರ್ ಎನ್ ಕೇಬಲ್ ನಂಬರ್ ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಜಿಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ